ತನಗೆ ಮುನಿವರಿಗೆ ತಾ ಮುನಿಯಲೇಕಯ್ಯ, ತನಗಾದ ಹಾಗೇನು ಅವರಿಗಾದ ಚೇಗೇನು. ತನುವಿನ ಕೋಪ ತನ್ನ ಹಿರಿಯತನದ ಕೇಡು, ಮನದ ಕೋಪ ತನ್ನ ಹರುಹಿನ ಕೇಡು. ಮನೆಯೊಳಗಣ ಕಿಚ್ಚು ಮನೆಯ ಸುಟ್ಟಲ್ಲದೆ ನೆರೆಮನೆಯ ಸುಡದು ಕೂಡಲ ಸಂಗಮದೇವ. ಲಿಂಗೈಕ್ಯ ಪರಮಪೂಜ್ಯ ಸಂಗಮನಾಥ ಮಹಾಸ್ವಾಮಿಗಳವರ ಅರವತ್ತ್ಮೂರನೇ ಸ್ಮರಣೆ, ಲಿಂಗೈಕ್ಯ ಚನ್ನಬಸವ ಮಹಾಸ್ವಾಮಿಗಳವರ ಹದಿನೆಂಟನೇ ವರ್ಷದ ಸ್ಮರಣೆ. ಈ ನಿಮಿತ್ತ ಬಸವ ತತ್ವ ಸಮ್ಮೇಳನ ಕಾರ್ಯಕ್ರಮ. ಈ ಸಮ್ಮೇಳನದ ಕಾರ್ಯಕ್ರಮದ ಅಂಗವಾಗಿ ಇಂದು ರೈತ ಸಂಗಮ, ಈ ಗೋಷ್ಠಿಗಳು ಕೂಡ ಬಹಳ ಮುಖ್ಯ. ಈ ರೈತ ಸಂಗಮದಲ್ಲಿ ಸಾನ್ನಿಧ್ಯವನ್ನು ವಹಿಸಿರುವಂಥ ಪೂಜ್ಯರಾದ ಗೌರಿಶಂಕರ ಮಹಾಸ್ವಾಮೀಜಿಯವರಲ್ಲಿ, ಪೂಜ್ಯರಾದ ಹನುಮಂತನಾಥ ಮಹಾಸ್ವಾಮೀಜಿಯವರಲ್ಲಿ, ಪೂಜ್ಯರಾದ ಚಂದ್ರಶೇಖರ ಮಹಾಸ್ವಾಮೀಜಿಯವರಲ್ಲಿ, ಪೂಜ್ಯರಾದ ಮತ್ತೊಬ್ಬ ಚಂದ್ರಶೇಖರ ಮಹಾಸ್ವಾಮೀಜಿಯವರಲ್ಲಿ, ಪೂಜ್ಯರಾದ ನಂದೀಶ್ವರ ಮಹಾಸ್ವಾಮೀಜಿಯವರಲ್ಲಿ, ನಮ್ಮ ಕೆಳಗಡೆ ಭಾಗವಹಿಸಿರ್ತಕ್ಕಂಥ ಎಲ್ಲ ಪರಮ ಪೂಜ್ಯರಲ್ಲಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಈ ರೈತ ಸಂಘ ಈ ವಿಚಾರದಲ್ಲಿ ತಮ್ಮ ಕೃಷಿಯ ಮೂಲಕವಾಗಿಯೇ ರೈತಾಪಿ ವರ್ಗದ ಜನರನ್ನ ಎಚ್ಚರಿಸುವಂಥ, ಜಾಗೃತಿ ಮೂಡಿಸುವಂಥ ಕೆಲಸವನ್ನ ಮಾಡ್ತಾ ಇರುವಂಥ ನಮ್ಮ ಸಜ್ಜನ್ರವರು ಕೂಡ್ಲಿಗಿಯಿಂದ ಆಗಮಿಸಿದ್ದಾರೆ. ಮರ ಆಶ್ರಯಿತವಾಗಿರ್ತಕ್ಕಂಥ ಬೆಳೆಗಳನ್ನು ಬೆಳೀತಾರೆ ಅವರು, ಮಳೆ ಅಲ್ಲ, ಮರ ಆಶ್ರಿತ ಬೆಳೆಗಳು.
ಅಂತ ಒಬ್ಬ ಸಾಧಕ ಇವತ್ತು ನಮ್ಮ ವೇದಿಕೆಯಲ್ಲಿ ಭಾಗವಹಿಸಿದ್ದಾರೆ. ತದನಂತರದಲ್ಲಿ ಅವರ ವಿಚಾರವನ್ನು ಅವರು ಪ್ರಸ್ತಾಪ ಮಾಡ್ತಾರೆ. ಹಾಗೆಯೇ ನೈಸರ್ಗಿಕವಾಗಿ ಯಾವುದೇ ರೀತಿಯಾಗಿರ್ತಕ್ಕಂಥ ಗೊಬ್ಬರಗಳನ್ನು, ಔಷಧಿಗಳನ್ನು ಬಳಸದೆ ನಿಸರ್ಗದತ್ತವಾಗಿ ಬಂದಿರುವಂಥ ವ್ಯವಸ್ಥೆಯನ್ನು ಹಾಗೆ ಮುಂದುವರಿಸ್ಕೊಂಡು ಹೋಗಬೇಕು ಅನ್ನುವಂಥ ಕೃಷಿಯನ್ನು ಮಾಡ್ತಾ ಇರುವಂಥ ನಮ್ಮ ಚಂದ್ರಶೇಖರ್ ನಾರಾಯಣಪುರ ಅವರು ಚಿಕ್ಕಮಗಳೂರಿಂದ ಬಂದಿದ್ದಾರೆ. ಅವರು ತದನಂತರದಲ್ಲಿ ಅವರ ವಿಚಾರವನ್ನು ಪ್ರಸ್ತಾಪ ಮಾಡ್ತಾರೆ. ಹಾಗೆಯೇ ಆರೋಗ್ಯ, ಆಹಾರ, ಆರೋಗ್ಯ ಎರಡೂ ಕೂಡ ಬಹಳ ಮುಖ್ಯ. ಆರೋಗ್ಯವನ್ನು ಹೇಗೆ ಚೆನ್ನಾಗಿ ಇಟ್ಕೊಳ್ಬೇಕು ಅಂತೇಳಿ ವಿಷಯವನ್ನು ತಿಳಿಸ್ಲಿಕ್ಕೆ ನಮ್ಮ ಡಾಕ್ಟರ್ ವಿಶ್ವನಾಥ್ ಅವರು ಆಗಮಿಸಿದ್ದಾರೆ. ಅವರು ನಂತರದಲ್ಲಿ ಅವರ ವಿಚಾರವನ್ನು ಪ್ರಸ್ತಾಪ ಮಾಡ್ತಾರೆ. ಪಕ್ಕಕ್ಕೆ ಕೂತ್ಕೊಂಡಂಗೆ ಸಾಕು. ಹಾಗೆಯೇ ಇವತ್ತಿನ ಕಾರ್ಯಕ್ರಮದ ಬರ್ರಿ ಉದ್ಘಾಟನೆಯನ್ನ ಮಾಡಬೇಕಾಗಿದ್ದಂಥ ನೀವೆಲ್ಲ ಹೆಸರು ಕೇಳಿದಿರಿ. ರೈತ ಸಂಘ ಅಂದರೆ ನಂಜುಂಡಸ್ವಾಮಿ, ನಂಜುಂಡಸ್ವಾಮಿ ಅಂದರೆ ರೈತ ಸಂಘ ಕರ್ನಾಟಕದೊಳಗೆ. ಅಂತಹ ರೈತ ಸಂಘದ ಅಧ್ಯಕ್ಷರಾಗಿದ್ದಂಥ ನಂಜುಂಡಸ್ವಾಮಿ ಅವರ ಪುತ್ರಿ ಚುಕ್ಕಿ ನಂಜುಂಡಸ್ವಾಮಿ ಅವರು ವೇದಿಕೆಗೆ ಆಗಮಿಸ್ತಾ ಇದ್ದಾರೆ. ಅವರು ಸಹ ನಂತರದಲ್ಲಿ ಮಾತನಾಡ್ತಾರೆ. ಹಾಗೆಯೇ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಶರಣ ಬಂಧುಗಳಿಗೂ, ದಾಸೋಹಿಗಳಿಗೂ, ಭಜನಾ ಸಂಘದವರಿಗೂ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಪತ್ರಕರ್ತರು, ನಮ್ಮ ದೇಶದಲ್ಲಿ ಆಹಾರದ ಸಮಸ್ಯೆ ಎಷ್ಟು ಮಟ್ಟಿಗೆ ಆಗುತ್ತೆ ಅನ್ನೋದನ್ನ ಮುಂದೆ ಇನ್ನು ಇಪ್ಪತ್ತೈದು ವರ್ಷಕ್ಕೆ ಆಲೋಚನೆ ಮಾಡ್ಕೋಬೇಕು ನಾವು. ಅಭಿವೃದ್ಧಿಯ ಹೆಸರಿನಲ್ಲಿ ನಮ್ಮ ರೈತರ ಜಮೀನುಗಳು ಅವ್ರ ಕೈಯಿಂದ ಪೂರ್ತಿ ಜಾರಿ ಜಾರಿ ಆಗ್ತಾ ಇದ್ದಾವೆ, ಕೈಯಿಂದ ಕೈ ತಪ್ತಾ ಇದ್ದಾವೆ. ಒಂದು ಕಡೆ ಕೈಗಾರಿಕೆ ಉದ್ದೇಶ ಇರ್ಬೋದು, ಇನ್ನೊಂದು ಕಡೆ ಹೆದ್ದಾರಿ ಮಾಡುವಂಥ ಉದ್ದೇಶ ಇರ್ಬೋದು, ಮತ್ತೊಂದು ಕಡೆ ಎಲ್ಲ ಜಿಲ್ಲೆಗಳಲ್ಲಿ ವಿಮಾನ ನಿಲ್ದಾಣವನ್ನು ಮಾಡುವಂಥ ಉದ್ದೇಶ ಇರ್ಬೋದು, ಅಥವಾ ಬೇರೆ ಬೇರೆ ಉದ್ದೇಶವನ್ನು ಇಟ್ಕೊಂಡು ನಮ್ಮ ರೈತರ ಜಮೀನು ಹಾಗೆಯೇ ಕಡಿಮೆ ಆಗ್ತಾ ಕಡಿಮೆ ಆಗ್ತಾನೇ ಹೋಗ್ತಾ ಇದೆ.
ದೇಶದ ಜನಸಂಖ್ಯೆ ನೂರ ನಲವತ್ತು ಕೋಟಿ ದಾಟ್ತಾ ಇದೆ. ಅದರ ಬಗ್ಗೆನೂ ನಾವು ಆಲೋಚನೆ ಮಾಡಬೇಕು. ಈಗೆಲ್ಲ ಇರುವಂಥ ಸಂದರ್ಭದಲ್ಲಿ ಸಮಯಕ್ಕೆ ಸರಿಯಾಗಿ ಮಳೆ ಬಾರದಲೇ ಇರುವಂಥ ಸಂದರ್ಭನೂ ಇರ್ತವೆ. ಬೆಳೆ ಬಂದ್ರೂ ಸಹ ಬೆಲೆ ಇಲ್ದಂಗಾಗತ್ತೆ. ಇಂತಹ ಸಂಕಷ್ಟ ಸ್ಥಿತಿಯಲ್ಲಿ ಇರುವಂಥ ರೈತರು ಒಂದೇ ಬೆಳೆಗಳನ್ನು ಅವಲಂಬಿಸದೆ ವಿಧ ವಿಧವಾಗಿರ್ತಕ್ಕಂಥ ಬೆಳೆಗಳನ್ನು ಬೆಳೆದು ಆ ಮೂಲಕ ತಮ್ಮ ಬದುಕನ್ನ, ತಮ್ಮ ಜೀವನವನ್ನ ಸಮರ್ಥವಾಗಿ ನಿಭಾಯಿಸುವಂತ ಕೆಲಸ ಆಗಬೇಕು ಅನ್ನುವಂಥ ಉದ್ದೇಶವನ್ನು ಇಟ್ಕೊಂಡು ಇವತ್ತು ರೈತಾಪಿ ವರ್ಗದವರಲ್ಲಿ ಬಹಳಷ್ಟು ಪ್ರಗತಿಯನ್ನು ಸಾಧಿಸಿರುವಂಥ ಎಲ್ಲ ತಜ್ಞರನ್ನ ಈ ವೇದಿಕೆಯಲ್ಲಿ ನಾವು ಕರೆಸಿದ್ದೇವೆ. ರೈತ ಸಂಘ ಅಂತಂದ್ರೆ ಒಂದು ಸಂದರ್ಭದಲ್ಲಿ ಸರ್ಕಾರನೇ ನಡುಗ್ತಾ ಇತ್ತು ಅಂತ ಸಂದರ್ಭನ ಕ್ರಿಯೇಟ್ ಮಾಡಿದ್ರು ನಮ್ಮ ರೈತ ಸಂಘ. ಅದನ್ನ ಉಳಿಸ್ಕೊಂಡು ಹೋಗಿದ್ರೆ ಚೆನ್ನಾಗಿರೋದು. ಅಧಿಕಾರಕ್ಕೋಸ್ಕರವಾಗಿ ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ಕವಲು ದಾರಿಯನ್ನ ಒಡೆಯುವಂತಹ ಸಂದರ್ಭವನ್ನ ಅನೇಕ ಸಂದರ್ಭಗಳಲ್ಲಿ ನಾವು ನೋಡಿದೀವಿ, ನೀವೆಲ್ಲರೂ ನೋಡಿದ್ದೀರಿ. ಹಾವು ಕಚ್ಚುತ್ತೆ ಕಚ್ಚುತ್ತೆ ಅಂತೇಳಿ ಭಯದಿಂದ ಇರಿಸ್ಬೇಕಷ್ಟೇ, ಹಾವು ಕಚ್ಚಬಾರ್ದು. ಒಬ್ಬ ವ್ಯಕ್ತಿ ಬ್ರಹ್ಮನಲ್ಲಿ ಹೋಗಿ ಪ್ರಾರ್ಥನೆ ಮಾಡಿದಂತೆ, ಏನ್ ಸ್ವಾಮಿ, ನಾವು ಎಲ್ಲೂ ಓಡಾಡಂಗಿಲ್ಲ, ನಮ್ಮ ಕರು ಪ್ರಾಣಿಗಳು ಎಲ್ಲ ಹಾವು ಕಡ್ದು ಎಲ್ಲ ಸಾಯ್ತಾ ಇದ್ದಾವೆ ಅಂತ ವರ ಕೊಟ್ಬಿಟ್ಟಿದೀಯ ಹಾವುಗೆ, ಅದನ್ನ ನಿವಾರಣೆ ಮಾಡುವಂತ ಶಕ್ತಿ ನಮಗೆ ಕೊಡಬೇಕು ಅಂತೇಳಿ ಕೇಳಿದಂತೆ. ಆವಾಗ ತಥಾಸ್ತು, ಆಯ್ತು ಹೋಗಪ್ಪ, ಹಾವು ಕಚ್ಚಬೇಡ ಅಂತ ಹೇಳ್ತೀನಿ ಅಂತೇಳಿ ಹೇಳಿದ್ರು. ಸ್ವಲ್ಪ ದಿವಸ ಆಯಿತು. ಆದಮೇಲೆ ಹಾವು ಹೆಂಗೋ ಕಚ್ಚಲ್ಲ ಅಂತ ಗೊತ್ತಾಯ್ತು ಜನಗಳಿಗೆ. ಈ ಜನ ಏನು ಮಾಡಿದ್ರು, ಈ ಹಾವುಗಳನ್ನು ನಮ್ಮ ಹಳ್ಳಿಗಳಲ್ಲಿ ಹುಲ್ಕಟ್ಟೋದು ಅಂತ ಬಳಸ್ತಾರಲ್ಲ, ಹುಲ್ಕಟ್ಟಕ್ಕೆ, ಹುಲ್ಲೋರೆ ಕಟ್ಟಕ್ಕೆ, ಸಪ್ಪೆ ಕಟ್ಟಕ್ಕೆ, ಹೆಂಗೋ ಕಚ್ಚಲ್ಲ ಅಂತೇಳಿ ಆ ಹಾವನ್ನು ಹಿಡ್ಕೊಂಡು ಹುಲ್ಲೋರೆ ಕಟ್ಟಕ್ಕೆ, ಸಪ್ಪೆ ಕಟ್ಟಕ್ಕೆ ಅಥವಾ ಇನ್ನು ಯಾವ್ದಾರ ಕಟ್ಟಲಿಕ್ಕೆ ಬಳಸಿದ್ರಂತೆ. ಆವಾಗ ಹಾವು ಯೋಚನೆ ಮಾಡ್ತಂತೆ, ನಾನು ನೋಡಿದ್ರೆ ಆರಡಿ ಹತ್ತಡಿ ದೂರ ಇರ್ತದ್ರಿ ಜನ, ಈಗ ನನ್ನನ್ನು ಹಿಂಗೆಲ್ಲ ಉಪಯೋಗ ಮಾಡ್ಕೊಳಕ್ ಶುರು ಮಾಡಿದ್ರಲ್ಲ ಅಂತೇಳಿ ಮತ್ತೆ ಈ ಹಾವು ಬ್ರಹ್ಮನ ಹತ್ರಕ್ಕೆ ಹೋಯ್ತಂತೆ. ಏನ್ ಸ್ವಾಮಿ, ನಾನು ಕಂಡ್ರೆ ಮಾರುದ್ದ ದೂರ ಇರೋ ಜನ, ನೀವು ಯಾವಾಗ ಹೇಳ್ಬಿಟ್ಟ ನನ್ನೆಲ್ಲ ಹಿಂಗೆ ಹಿಂಗೆ ಈ ರೀತಿಯಾಗಿ ಬಳಸೋಣಕ್ಕೆ ಶುರು ಮಾಡಿದ್ದಾರೆ, ನಾನೇನು ಮಾಡಿದ್ದೆ ತಪ್ಪ ನಿಮಗೆ ಅಂತ ಹೇಳಿ ಕೇಳ್ತಂತೆ. ಆವಾಗ ಬ್ರಹ್ಮ ಹೇಳಿದಂತೆ, ನೋಡಪ್ಪ, ನಾನು ಕಚ್ಚಬೇಡ ಅಂತ ಹೇಳಿದ್ದೀನಿ ನಿಜ, ಕಚ್ಚಬೇಡ ಅಂತ ಹೇಳಿರೋದು ನಿಜ, ನೀ ಅವ್ರು ಬಂದ ಬುಸ್ಕೊಡು ಸಾಕು, ನಿನ್ನ ಹತ್ರಕ್ಕೆ ಯಾರು ಬರ್ತಾರೆ, ಬುಸ್ಕೊಡು ಸಾಕು ಅಂತ ಹೇಳಿದಂತೆ. ಹಂಗೆ ನಮ್ಮ ರೈತ ಸಂಘ ಸರ್ಕಾರದ ಮೇಲೆ ಬುಸ್ಕೊಡುವಂತ ಕೆಲಸವನ್ನ ಮಾಡಬೇಕು. ಆವಾಗ ಸರ್ಕಾರ ಹಿಡಿತದಲ್ಲಿ ಇಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಬಹಳಷ್ಟು ಸಂದರ್ಭದಲ್ಲಿ ಅನೇಕ ಸಮಸ್ಯೆಗಳು ನಮ್ಮ ರೈತರ ಸಮಸ್ಯೆಗಳನ್ನು ಈಡೇರಿಸಲಿಕ್ಕೆ ಮೇಲಿಂದ ಮೇಲೆ ಬುಸ್ಕೊಡುವಂತ ಕೆಲಸ ನಮ್ಮ ರೈತ ಸಂಘದಿಂದ ಆಗಬೇಕು. ಆಗಿದ್ದಾಗ ಆಡಳಿತ ಮಾಡ್ತಕ್ಕಂಥ ಎಲ್ಲ ಸರ್ಕಾರಗಳು ರೈತರ ಮಾತುಗಳನ್ನು ಕೇಳುವಂತ ಹದ್ದುಬಸ್ತಿಗೆ ಬರ್ತವೆ. ಇದು ಆಗಬೇಕಾಗಿರ್ತಕ್ಕಂಥ ಕೆಲಸ. ನಾವು ಚುನಾವಣೆ ನಿಂತೀವಿ ಅಂತಂದ್ರೆ ಅವ್ರಿಗೂ ನಮ್ಗೆ ಏನು ವ್ಯತ್ಯಾಸ ಆಗಲ್ಲ. ಅವಾಗ ಬಹುತೇಕ ರಾಜಕೀಯ ವಿಚಾರವನ್ನು ಅಷ್ಟಕ್ಕೆ ಸೀಮಿತ ಮಾಡಿ ನಮ್ಮ ಪ್ರಸ್ತುತವಾಗಿರ್ತಕ್ಕಂಥ ದಿನಮಾನಗಳಲ್ಲಿ ರೈತರ ಸಂಕಷ್ಟಗಳನ್ನ ಹೇಗೆ ನಿವಾರಣೆ ಮಾಡಲಿಕ್ಕೆ ಸಾಧ್ಯತೆ ಇದೆ ಅನ್ನೋದ್ರ ಬಗ್ಗೆ ವಿಷಯ ತಜ್ಞರಲ್ಲಿ ಬಂದಿದ್ದಾರೆ, ಭಾಗವಹಿಸಿದ್ದಾರೆ. ಅವರು ಆ ವಿಚಾರವಾಗಿ ಮಾತನಾಡ್ತಾರೆ. ನಮ್ಮ ದೇಶ ಹಳ್ಳಿಗಳಿಂದ ಕೂಡಿರುವಂತ ದೇಶ. ಹಳ್ಳಿಗಳು ಅಂತಂದ್ರೆ ರೈತರ ದೇಶ ಇದು. ದೇಶ, ರೈತ ದೇಶದ ಬೆನ್ನೆಲುಬು ಅಂತೇಳಿ ನಾವೆಲ್ಲರೂ ಮಾತನಾಡ್ತಾರೆ, ಎಲ್ಲಾ ಮುಖಂಡರುಗಳು ಮಾತನಾಡ್ತಾರೆ. ಆ ಬೆನ್ನೆಲುಬನ್ನೇ ಮರೆಯುವಂತ ಕೆಲಸ ನಿರಂತರವಾಗಿ ನಡೀತಾ ಇರುತ್ತೆ. ಗದಪ್ರಹಾರ ಅಂತ ರೈತರ ಮೇಲೆ ಇದು ಗದಪ್ರಹಾರ ನಡೀತಾನೆ ಇರುತ್ತೆ. ಒಂದು ಸೂಜಿಗೆ ಬೆಲೆ ನಿಗದಿ ಇರುತ್ತೆ, ಒಂದು ಕಡ್ಡಿ ಪೆಟ್ಟಿಗೆ ಅದಕ್ಕೆ ಬೆಲೆ ನಿಗದಿ. ಊಟ ಮಾಡಿ ಸಂತೃಪ್ತಿಯಾಗಿರ್ತಕ್ಕಂಥ ಜೀವನವನ್ನು ಅಂತಂದ್ರೆ ರೈತರು ಎಷ್ಟು ವರ್ಷಗಳಿಂದ ಈ ನೋವನ್ನು ಅನುಭವಿಸ್ಬೇಕು, ಈ ಸಮಸ್ಯೆಯನ್ನು ಅನುಭವಿಸ್ಬೇಕು, ಎದುರಿಸ್ಬೇಕು. ಹೀಗಾಗಿ ಇದರಿಂದ ಏನಾದರೂ ಮುಕ್ತಿಯನ್ನ ಸಿಗಲಿಕ್ಕೆ ಸಾಧ್ಯತೆ ಇದೆ ಅಂತೇಳಿ ಆಲೋಚನೆ ಮಾಡುವಂತ ಗುಣ ನಮ್ಮ ರೈತರಿಗೆ ಬರಬೇಕು ಅಂತ ಉದ್ದೇಶವನ್ನು ಇಟ್ಕೊಂಡು ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಎಲ್ಲ ಸಾಧಕರು, ಸಜ್ಜನರಂತವರು, ಚಂದ್ರಶೇಖರ ನಾರಾಯಣಪುರ ಅಂತವರು, ಡಾಕ್ಟರ್ ವಿಶ್ವನಾಥ್ ಅಂತವರು, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ರೈತ ಸಂಘಟನೆಯನ್ನ ಮಾಡ್ತಾ ಇರುವಂತ ನಮ್ಮ ಚಿಕ್ಕಿ ನಂಜುಂಡಸ್ವಾಮಿ ಅವರು, ಇವರೆಲ್ಲ ಬಂದು ಈ ವೇದಿಕೆಗೆ ಒಂದು ದೊಡ್ಡ ಗೌರವವನ್ನು ತಂದುಕೊಟ್ಟಿದ್ದಾರೆ. ಹಾಗಾಗಿ ಅವರ ವಿಚಾರಗಳಿಗೆ ಆದ್ಯತೆಯನ್ನು ಕೊಡುವುದರ ಮೂಲಕ ಇಷ್ಟು ಮಾತುಗಳನ್ನ ತಮ್ಮೆಲ್ಲರಿಗೂ ಸಾಂಕೇತಿಕವಾಗಿ ಮಾತನಾಡಿ ಬೇರೆಯವರಿಗೆ ಅವಕಾಶವನ್ನ ಕೊಡುವಂತ ಹಿನ್ನೆಲೆಯಾಗಿ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತೇಳಿ ಶುಭವನ್ನ ಕೋರಿ ಮಾತುಗಳನ್ನು ಮುಗಿಸ್ತೇವೆ.